ಹಲೋ ಹಾಯ್ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತು ನಾವು ಲೈಟ್ ವೇಟಲ್ಲಿ gold ಜುಮ್ಕಾಸ್ನ ನಾವು ನೋಡ್ತಾ ಇದ್ದೀರಿ. ನ್ಯೂ ಡಿಸೈನ್ಸು ಮತ್ತು ನ್ಯೂ ಪ್ಯಾಂಟ್ ಪ್ಯಾಟ್ರನಲ್ಲಿ ನೋಡ್ತಾ ಇರೋದು ಅಂಥದ್ದು ಡಿಫ್ರೆಂಟ್ ಟೈಪ್ ಆಫ್ ಜುಮ್ಕಾಸ್. ಇವೆಲ್ಲ ಲೈಟ್ ವೇಟಲ್ಲಿ ಬರುತ್ತೆ ನೋಡಿ. ಎಷ್ಟು ಗಣೇಶ ಬಂದಿರೋ ಥರದ್ದು ವಿನಾಯಕ ಜುಲ ನೋಡಿ ಎಷ್ಟು ಅಂದರೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಇರುವಂಥ ಜುಮ್ಕಾಸು. ಆ ಥರ ಜುಮ್ಕಾಸು ಇವೆಲ್ಲನೂ ತುಂಬ ಎಲಿಗೆಂಟಾಗಿ ಬರುತ್ತೆ, ತುಂಬ ಯುನೀಕ್ ಪ್ಯಾಟರ್ನ್ಸ್ ಇವೆಲ್ಲನೂ ನೋಡಿ ಎಷ್ಟು ಚೆನ್ನಾಗಿದೆ. ಇವೆಲ್ಲ ಲೈಟ್ ವೇಟಲ್ಲೇ ಬರೋದು ಜುಮ್ಕಾಸು, ವಿತಿನ್ ಟೆನ್ ಗ್ರಾಮ್ಸ್ ಜುಮ್ಕಾಸು ಇದು. ತುಂಬ ಯುನೀಕ್ ಪ್ಯಾಟರ್ನ್ಸ್ ಆಗಿರುತ್ತೆ ಇವೆಲ್ಲನೂ. ನಾರ್ಮಲಾಗಿ ಎಲ್ಲ ಒಂದೇ ಥರದ್ದು ಹಾಗೆ ಡಿಫ್ರೆಂಟ್ ಅಂದರೆ ರೀಸನಬಲ್ ಆಗಿ ಲೈಟ್ ವೇಟಲ್ಲಿ ಈ ಥರ ಜುಮ್ಕಾಸನ್ನ ನಾವು ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ವಿತಿನ್ ಟೆನ್ ಗ್ರಾಮ್ಸಲ್ಲಿ ನಮ್ಗೆ ಈ ಥರ ಡಿ ಜುಮ್ಕಾಸು ಬರುತ್ತೆ. ನಿಮ್ಗೆ ಯಾರಿಗಾದ್ರೂ ಈ ಥರ ಡಿಸೈನ್ಸ್ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾವುದಾದ್ರೂ ಡಿಸೈನ್ಸ್ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಪಿಕಾಕ್ ಡಿಸೈನ್ಸ್ ಜುಮ್ಕಾಸು, ತುಂಬ ಯುನೀಕ್ ಪ್ಯಾಟರ್ನಲ್ಲಿ ಬರುತ್ತೆ, ತುಂಬ ಎಲಿಗೆಂಟಾಗೂ ಕಾಣಿಸುತ್ತೆ, ಕಿವಿ ತುಂಬಾ ಕಾಣಿಸುತ್ತೆ. ಯಾಕಂದರೆ ಜುಮ್ಕಾಸ್ ಅಂದರೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮ್ಸ್ಗೆಲ್ಲ ಬೇಕು, ಹೆವಿ ಡಿಸೈನ್ಸು ಹೆವಿಯಾಗಿ ಹಾಕ್ಕೊಬೇಕು ಅಂದರೆ. ಬಟ್ ಅದರಲ್ಲೇ ಲೈಟ್ ವೇಟಲ್ಲಿ ಈ ಥರ ಡಿಸೈನ್ಸ್ನ ಸೆಲೆಕ್ಟ್ ಮಾಡ್ಕೊಳೋದ್ರಿಂದ ಲೈಟ್ ವೇಟಲ್ಲಿ ಜುಮ್ಕಾಸು ನಮಗೆ ಸಿಗ್ತವೆ. ನಿಮಗೆ ಯಾವುದಾದ್ರೂ ಡಿಸೈನ್ಸು ಜುಮ್ಕಾಸ್ ಎಲ್ಲ gold ಆರ್ನಮೆಂಟ್ಸಲ್ಲಿ ಯಾವುದಾದ್ರೂ ಆಗಲಿ, ಗೋಲ್ಡಲ್ಲಿ ನಿಮಗೆ ಯಾವುದಾದ್ರೂ ನೆಕ್ಲೆಸ್ ಆಗಲಿ, ಗೋ ಇಯರಿಂಗ್ಸ್ ಆಗಲಿ, ಚೈನ್ಸ್ ಆಗಲಿ, ಯಾವುದಾದ್ರೂ ಆಗಲಿ ನಿಮಗೆ ಡಿಸೈನ್ಸ್ ಏನಾದರೂ ಬೇಕಾಗಿದ್ದರೆ ಪ್ಲೀಸ್ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಆ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ ಥರ ಡಿಸೈನ್ಸ್ ಇವೆಲ್ಲನೂ ಟ್ರೈ ಮಾಡ್ತೀನಿ. ಮತ್ತು ನಿಮಗೆ ಯಾವುದಾದ್ರೂ ಪರವಾಗಿಲ್ಲ, ಅಂದರೆ ಲೈಟ್ ವೇಟಲ್ಲೇ ನಾನು ಹಾಕೋ ಎಲ್ಲ ಇದೂ ಆರ್ನಮೆಂಟ್ಸನ್ನು gold ಆರ್ನಮೆಂಟ್ಸನ್ನು ಇರೋದು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಎಷ್ಟು ಈ ಈ ಥರ ಜುಮ್ಕಾಸ್ ನಾವು ತೊಗೊಬೇಕು ಅಂದ್ರೂ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ಗ್ರಾಮ್ಸು, ಬಟ್ ಇವೆಲ್ಲನೂ ಟೆನ್ ಬಿಲೋ ಗ್ರಾಮ್ಸಲ್ಲಿ ಬರೋವಂಥದ್ದು ಜುಮ್ಕಾಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ನೋಡಿ ಎಷ್ಟು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋದು. ಇವಾಗ ನೋಡಿ ಇದು ಒಂಥರ ಹೂವಿನ ಬುಟ್ಟಿ ಥರ ಬಂದಿರೋ ಒಂಥರ ಜುಮ್ಕಾಸು. ಇವಾಗ ನೋಡಿ ಬರೋದು ಇನ್ನೊಂದು ಇನ್ನೂ ಡಿಫ್ರೆಂಟ್ ಇರುತ್ತೆ. ನೋಡಿ ಇದು ಲಕ್ಷ್ಮೀದು ಬಂದು ಮೇಲೆ ಪಿಕಾಕ್, ಅದು ಸಣ್ಣ ಒಂಥರ ಫ್ಲವರ್ ಒಳಗಡೆ ಪಿಕಾಕ್ ಇರೋ ಟೈಪ್ ಆ ಥರ ಜುಮ್ಕಾಸು. ಒಂಥರ ಒಂದಕ್ಕಿಂತ ಒಂದು ಹೆಚ್ಚು. ನಮಗೆ ಜುಮ್ಕಾಸ್ ನಾರ್ಮಲಿ ಎಲ್ಲ ನಾರ್ಮಲ್ ಒಂದೇ ಥರ ಇರುತ್ತೆ. ಈ ಥರ ನೋಡಿ ಲಕ್ಷ್ಮೀದು ಎಷ್ಟು ಚೆನ್ನಾಗಿದೆ ನೋಡಿ, ಲಕ್ಷ್ಮಿನೇ ಎದ್ದು ಕುಂತಿರೋ ಥರ ಆ ಥರ ಫೀಲ್ ಬರುತ್ತೆ. ಇವಾಗ ನೋಡಿ ಇದು ಅಂದರೆ ಈ ಜುಮ್ಕಿಗೆ ಈ ಜುಮ್ಕಿಗೆ ಒಂಥರ ಡಿಫ್ರೆಂಟು, ಪಾಲಿಶು ಡಿಫ್ರೆಂಟಾಗಿ ಬರುತ್ತೆ. ಇವಾಗ ಇನ್ನೊಂದು ಥರ ಬರುತ್ತೆ ನೋಡಿ. ಈ ಇದು ನೋಡಿ ಡಿಫ್ರೆಂಟ್ ತ್ರೀ ಲೇಯರ್ ಜುಮ್ಕಾಸು. ನಮಗೆ ರೀಸನಬಲ್ ಲೈಟ್ ವೇಟಲ್ಲಿ ಸ್ವಲ್ಪ ಕೆಲವರಿಗೆ ಉದ್ದ ಇಷ್ಟಪಡ್ತಾರೆ, ಇಲ್ಲಾಂದರೆ ಹೆವಿಯಾಗಿ ಇಷ್ಟಪಡ್ತಾರೆ. ಆ ಥರ ಅವ್ರಿಗೆ ಇದು ಫುಲ್ ಸೂಟಬಲ್ ಆಗಿರೋಂಥ ಜುಮ್ಕಾ. ಮತ್ತು ಇದರಲ್ಲಿ ಇನ್ನೊಂದು ಪಿಕಾಕ್ ಡಿಸೈನ್ ಬರುತ್ತೆ. ಪಿಕಾಕ್ ಹ್ಯಾಂಗ್ ಅಂದರೆ ಒಂದು ಇದನ್ನು ಹ್ಯಾಂಗ್ ಮಾಡ್ಕೊಂಡಿರೋ ಥರದ್ದು ಪಿಕಾಕ್, ಆ ಥರ ಜುಮ್ಕ ಇದು ತುಂಬ. ಇದು ಅಷ್ಟೇ ಯೂನಿಕ್ ಪ್ಯಾಟರ್ನ್ಸ್ ಎಲ್ಲ ಅಷ್ಟೇ, ಎಲ್ಲನೂ ಯೂನಿಕ್ ಪ್ಯಾಟರ್ನು, ಯಾವುದೂ ಅಷ್ಟೇ ರೇರ್ ಪ್ಯಾಟರ್ನ್ಸ್. ಇದು ನೋಡಿ, ಇದು ಇದು ಫುಲ್ಲು ಪಾಲಿಶೇ ಚೇಂಜ್, ನಕ್ಷಿ ಡಿಸೈನ್ಸ್ ಪಾಲಿಶ್ ಅಂತಾರಲ್ಲ ಆ ಥರ ಡಿಸೈನ್ಸಲ್ಲಿ ಇದರಲ್ಲಿ ವೈಟ್ದು ಮುತ್ತು ಮತ್ತು ಇನ್ನೊಂದು ರೆಡ್ಡಿಶ್ ಟೈಪ್ ಮುತ್ತು ಆ ಥರ ಹ್ಯಾಂಗ್ ಆಗಿರೋ ಥರ ಇದು ಲಕ್ಷ್ಮಿ ಬಂದಿದೆ. ಲಕ್ಷ್ಮಿ ಮತ್ತು ಬುಟ್ಟಾಗೆ ಸುತ್ತು ಬುಟ್ಟಾಗೆ ಎಲಿಫೆಂಟ್ಸು ನೋಡಿ, ಎಲಿಫೆಂಟ್ಸು ಲಕ್ಷ್ಮಿಗೆ ಒಂಥರ ಫೋಟೋದಲ್ಲೆಲ್ಲ ಬರುತ್ತಲ್ಲ ಆ ಥರ ಡಿಫ್ರೆಂಟ್. ಇದು ಸೇಮ್ ಅದೇ ಥರನೇ, ಬಟ್ ಇದು ಪಿಕಾಕ್ ಬಂದಿದೆ, ಬಟ್ ಡಿಫ್ರೆಂಟ್, ಅದಕ್ಕಿಂತ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ ಆ ಥರ ಡಿಸೈನ್ಸು. ಮತ್ತು ಡಿಫ್ರೆಂಟಾಗಿ ಇವಾಗೆಲ್ಲರೂ ಪ್ಯೂರ್ ಗೋಲ್ಡಲ್ಲಿ ಇಷ್ಟಪಡಲ್ಲ, ಕೆಲವರು ಮುತ್ತುದು ಇಷ್ಟಪಡ್ತಾರೆ, ಈ ಥರ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇನ್ನೂ ಇಷ್ಟಪಡೋ ಥರದ್ದು ಇನ್ನೂ ಅಂದರೆ ಪ್ಯೂರ್ ಗೋಲ್ಡಲ್ಲೇ ಮುತ್ತಲ್ಲಿ ಇಷ್ಟಪಡ್ತಾರೆ, ಇಲ್ಲಾಂದರೆ ಹ್ಯಾಂಗಿಂಗಲ್ಲಿ ಇಷ್ಟಪಡ್ತಾರೆ, ಇಲ್ಲ ಕೆಲವರು ಸ್ಟಡ್ಡಲ್ಲಿ ಇಷ್ಟಪಡ್ತಾರೆ, ಕೆಲವರು ಸಿಂಪಲಾಗಿ ಇಷ್ಟಪಡ್ತಾರೆ. ಅಂದರೆ ಎಲ್ಲರಿಗೂ ಟ್ವೆಂಟಿ ಗ್ರಾಮ್ಸಲ್ಲಿ ತೊಗೊಳಕ್ಕಾಗೋದಿಲ್ಲಲ್ಲ, ಆ ಥರ ಅವರು ವಿತಿನ್ ಟೆನ್ ಗ್ರಾಮ್ಸಲ್ಲಿ ಈ ಥರ ನಾವು ಸೆಲೆಕ್ಟ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯುನೀಕ್ ಪ್ಯಾಟರ್ನ್ಸ್ ಇವೆಲ್ಲ ತುಂಬ ಯುನೀಕ್ ಆಗಿರುತ್ತೆ. ಇದು ಫ್ಲವರ್ ಡಿಸೈನು ಮತ್ತು ಎಲ್ಲಿ ಪಿಕಾಕನ್ನು ಬಂದಿದೆ. ಇನ್ನು ಯಾವುದಾದ್ರೂ ನಿಮಗೆ ಡಿಸೈನ್ಸ್ ಏನಾದರೂ ಬೇಕಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದಾದ್ರೂ ಬೇಕಾದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಯಾರೋ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಾಗ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. ಪರ್ಫೆಕ್ಷನ್ ಆ ಥರ ಡಿಸೈನ್ ಇದು. ನನಗೆ ಎಲ್ಲದಕ್ಕಿಂತಲೂ ಇದು ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ ಥರ ಬೇಕು ನಿಮಗೆ, ಲಕ್ಷ್ಮಿ ಇಲ್ದಿರ ಜುಮ್ಕಿ ಏನಾದರೂ ಬೇಕು ಅಂದರೆ ನನ್ನ ಕಮೆಂಟಲ್ಲಿ ಹೇಳಿ, ನಾನು ಆ ಥರ ಜುಮ್ಕಿನ ಅಪ್ಲೋಡ್ ಮಾಡ್ತೀನಿ. ಕೆಲವರಿಗೆ ಲಕ್ಷ್ಮಿ ಇಲ್ದಿರೋ ಜುಮ್ಕಾಸು ಇಷ್ಟ ಆಗುತ್ತಲ್ಲ, ಅವ್ರಿಗೂ ಅದೇ ಥರದ್ದೇ ನೆಕ್ಸ್ಟ್ ವೀಡಿಯೋಲ್ಲಿ ನಾನು ಆ ಥರ ಜುಮ್ಕಾನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಶೇರ್ ಮಾಡಿ, ಇದೇ ಥರ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದನೇ ನನಗೂ ಎಂಕರೇಜ್ಮೆಂಟ್ ಸಿಗುತ್ತೆ. Thank you to all. ಎಲ್ಲರೂ ಹೀಗೆ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.